ತಾಯಿ ಚಾಮುಂಡೇಶ್ವರಿ ವರಪುತ್ರ ಅರ್ಜುನ ಕಣೋ ಇವನು.
ಮಾವುತ ಫಿಲಮ್ದು ಟ್ರೈಲರ್ ನೋಡಿದೆ, ಅದ್ಭುತವಾಗಿದೆ. ಆನೆ ಜೊತೆ ಲಕ್ಷ್ಮೀಪತಿ ಬಾಲಾಜಿ ಮಾಡಿರುವಂಥ ಆಕ್ಟಿಂಗ್ ಎಕ್ಸಲೆಂಟ್.
ಅರ್ಜುನ ಆನೆ ಭಾಳ ಒಳ್ಳೆ ಆಕ್ಟಿಂಗ್ ಮಾಡಿದೆ. ಅದನ್ನ ಎಲ್ಲ ಪ್ರತಿಯೊಬ್ಬರು ನೋಡಿ ಈ ಫಿಲಮ್ಗೆ ಆಶೀರ್ವಾದ ಮಾಡಬೇಕು ಅಂತ ನನ್ನ ಅನಿಸಿಕೆ.
ಮಾವುತ ಫಿಲಮ್ ಟ್ರೈಲರ್ ನೋಡಿದೆ, ಹೊಸ ಆಕ್ಟರ್ಗಳು ಅದ್ಭುತವಾಗಿ ನಟಿಸಿದ್ದಾರೆ.
ಈ ಚಿತ್ರದ ಮೂಲ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಅರಣ್ಯದ ಬಗ್ಗೆ ತೆಗೆದಿದ್ದಾರೆ ಬಾಲಾಜಿಯವರು, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಹೊಸಬ್ರಾದ್ರೂ ತುಂಬ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ನಾವೆಲ್ಲ ನೇಚರ್ ಲವರ್ಸ್ಗೆ ತುಂಬ ಇಷ್ಟ ಆಗುತ್ತೆ ಮೂವಿ. ಯಾಕಂದರೆ ಆನೆ ಇದೆ, ಆನೆ ಅಂದರೆ ತುಂಬ ಇಷ್ಟ ನಮ್ಮ ಮೈಸೂರವ್ರಿಗಂತೂ. So very excited for the movie. 30th release ಆಗ್ತಾ ಇದೆ ಅಂತ ಗೊತ್ತಾಗಿದೆ. ನಾನಂತೂ ನನ್ನ ಫ್ಯಾಮಿಲಿ ಫ್ರೆಂಡ್ಸ್ ಕರ್ಕೊಂಡು ಫಸ್ಟ್ ಡೇ ಫಸ್ಟ್ ಶೋ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ.
ಮಾವುತ ಫಿಲಮ್ದು ಟ್ರೈಲರ್ ನೋಡಿದ್ರೇ ತುಂಬ ತುಂಬ ಎಕ್ಸೈಟ್ಮೆಂಟ್ ಆಗುತ್ತೆ. ಯಾವಾಗ ಫಿಲಮ್ ನೋಡ್ತೀನ ಅಂತ ಆ ಥರ ಕಾತರ ಇದೆ ನನಗೆ. ನಾನು ಮಾತ್ರ ಅಲ್ಲ, ನನ್ನ ಕೊಲೀಗ್ಸ್ ಜೊತೆನೂ ಆ ಫಿಲಮ್ನ ನೋಡೇ ನೋಡ್ತೀನಿ. ನೀವು ಕೂಡ 30ನೇ ತಾರೀಕು ಖಂಡಿತ ಬರಲೇಬೇಕು.
ಬಾಲಾಜಿ ಅವರೇ, all the best.
All the best Balaji. All the best Balaji.